R C B ಅಭಿಮಾನಿಗಳು, ನಿನ್ನೆ ನಾವು ಮ್ಯಾಚ್ ಸೋತೀವಂತ ಯಾರು ಬೇಜಾರು ಮಾಡ್ಕೋಬೇಡ್ರಿ. ನಮ್ಮ ಗ್ರೌಂಡ್ನಾಗ ಯಾಕೆ ನಮಗೆ ಬಲ ಹತ್ತವಲ್ದು. ಮುಂದಿನ ಮ್ಯಾಚ್ ಫುಲ್ ತಿಂಡಿಲೆ ಆಡಕ್ಕೆ ಬರ್ತೀವಿ, ಯಾರು ಬೇಜಾರು ಮಾಡ್ಕೋಬೇಡ್ರಿ. ನಿನ್ನೆ ನಾ ತೊಂಬತ್ಮೂರು ರನ್ ಹೊಡ್ಯಾಕ ಅಷ್ಟು ನನಗೆ ರೋಷ ಇತ್ತು. ಎದಕ್ಕಂದ್ರೆ ಆಕ್ಷನ್ನಾಗ ನನ್ನನ್ನು ತಗೊಂಡಿಲ್ಲ ನೀವು ಆರ್ ಸಿ ಬಿದವರು. ಅಂಥದ್ರಾಗ ಪಾಟಿದಾರ್ ನನ್ನ ಕ್ಯಾಚ್ ಬಿಟ್ಟ, ಅದ್ರಾಗ ತೊಂಬತ್ಮೂರು ಹೊಡೆದೆ. ನಿನ್ನೆ ಓಪನರ್ ಬಂದಿದ್ರು ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ, ಕಿಂಗ್ ಕಾಕ. ಅವರು ಹೊಡೆಯೋದು ನೋಡಿಕೆಟ್ ನಾವೇನು ಆಡೋದು ಬೇಡ, ಸುಮ್ಮ ಇಲ್ಲೇ ಸ್ನ್ಯಾಕ್ಸ್ ಚುರುಮುರಿ ಅದನ್ನು ತಿನ್ಕೊಂತ ಬರ್ಬೇಕಂತ ನಾ ಮಾಡಿದ್ರೆ ದುಬು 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 ವಿಕೆಟ್ ಹೋದ್ರು. ಲಾಸ್ಟ್ನ್ಯಾಗ ಬಂದೆ, ಅದು ನಾನು ತಿನ್ಕೆಡಿಕೆಟ್ ಮೂವತ್ತೇಳು ರನ್ ಹೊಡೆದೆ. ನಿನ್ನೆ ನನಗೆ ಬಾಲಿಂಗ್ ಹಾಕಕ್ಕೆ ಹುರುಪು ಕೊಟ್ಟಿದ್ದ ನಮ್ಮ ರಾಹುಲ್ ಕಾಕ. ಅವರಾಗ ನಾ ಫುಲ್ ತಿಂಡಿಲೆ ಬಾಲಿಂಗ್ ಹಾಕಿದ್ನ. ಒಂದು ವಿಕೆಟ್ ಹೋಗೋಣ ನಮ್ಮ ಹುಡುಗರು ಬರೋರು, ಬಾಳೆಹಣ್ಣು ಕೊಡೋರು, ಜ್ಯೂಸ್ ಕೊಡೋರು, ಹಂಗೆ ಹುರುಪು ಬಂದೈತಿ. ಅದಕ್ಕೆ ಫುಲ್ ತಿಂಡಿಲೆ ಬಾಲಿಂಗ್ ಹಾಕಿದ್ನಿ ನೋಡ್ರಿ. ನಿನ್ನೆ ಅವರು ದುಬು ದುಬು ವಿಕೆಟ್ ಹೋದಿವಂತೆ ನಮ್ಮ ಪವರ್ ಪ್ಲೇದಾಗ ವಿಕೆಟ್ ಹೋಗಿದ್ರು. ಅದ್ರಾಗ ನಮ್ಮ ರಾಹುಲ್ ಫುಲ್ ತಿಂಡಿಲೆ ಆಡಕತ್ತಿದ್ನ ಬ್ಯಾಟಿಂಗ್. ಮತ್ತು ನನಗೆ ಹೇಳಿದ, ಮಗ ನನ್ನ ಜೊತೆ ಸಾತು ಕೊಡು, ಇಬ್ರು ಮ್ಯಾಚ್ ಮುಗಿಸ್ಕೊಂಡು ಹೋಗೋಮಂತ ಹೇಳಿದ. ಹ್ಞೂ ಮಗ ಅಂತ ಇಬ್ರು ಮ್ಯಾಚ್ ಮುಗಿಸ್ಕೊಂಡ ಹೋದೆವು ನೋಡ್ರಿ. ಆಟದಾಗ ಸೋಲು ಗೆಲುವು ಇದ್ದಿದ್ದ, ಯಾರು ಅಂಜಕ್ ಹೋಗ್ಬೇಡ್ರಿ ಆರ್ ಸಿ ಬಿ ಅಭಿಮಾನಿಗಳ. ನೆಕ್ಸ್ಟ್ ಮ್ಯಾಚ್ ಫುಲ್ ತಿಂಡಿಲೇ ಬರ್ತೀವಿ. ಆದ್ರೆ ಒಂದು ಬೇಜಾರು ನಮಗೆ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಏನಂದ್ರೆ, ಅದೇ ಚಿನ್ನಸ್ವಾಮಿ ಸ್ಟೇಡಿಯಂನಾಗ ನಾವು ಸೋಲಾಕತ್ತೀವಿ. ಯಾರ ನಿಂಬೆಯನ್ನ ಮಂತ್ರಿಸಿ ಕಟ್ಟಿದ್ದಂಗೆ ಅದಾರ, ಇಲ್ಲಿ ಕಾವು ಕಟ್ಟಿ ಕಟ್ಟಿದ್ದಂಗೆ ಅದಾರ. ಏನು ಮಾಡ್ಯಾರ ಏನೋ ಗೊತ್ತಾಗವಲ್ದು. ನೆಕ್ಸ್ಟ್ ಮ್ಯಾಚ್ ಫುಲ್ ತಿಂಡಿಲೆ ಮ್ಯಾಚ್ ಬರ್ತೀವಿ. ನಮಸ್ಕಾರ.